ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಎಸ್ಎಂ ಕೃಷ್ಣ ನಿಧನ, ರಾಜ್ಯದಲ್ಲಿ ಮೂರು ದಿನ ಶೋಕಾಚರಣೆ, ನಾಳೆ ಸರ್ಕಾರಿ ರಜೆ. ಶಕ್ತಿ ಎಫೆಕ್ಟ್ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಬಸ್ ತಡೆದು ವಿದ್ಯಾರ್ಥಿನಿಯರ ಪ್ರತಿಭಟನೆ. ಬೀದರ್ ಕಮಲ್ ನಗರ್ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕಳಪೆ, ಬೆಳಗಾವಿ ಅಧಿವೇಶನದಲ್ಲಿ ಶಾಸಕ ಪ್ರಭು ಚವ್ಹಾಣ್ ಗರಂ. ಸುದ್ದಿಯ ವಿವರಗಳು. ರಾಜ್ಯ ಕಂಡ ಧೀಮಂತ ನಾಯಕ ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ಅವರು ವಿಧಿವಶರಾಗಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಇಂದಿನಿಂದ ಮೂರು ದಿನಗಳ ಕಾಲ ಶೋಕಾಚರಣೆ ಘೋಷಣೆ ಮಾಡಿದ್ದು, ಇದೇ ವೇಳೆ ಬುಧವಾರ ಡಿಸೆಂಬರ್ ಹನ್ನೊಂದು ರಾಜ್ಯಾದ್ಯಂತ ಸರ್ಕಾರಿ ರಜೆ ಘೋಷಣೆ ಮಾಡಲಾಗಿದೆ. ಡಿಸೆಂಬರ್ ಹತ್ತರಿಂದ ಡಿಸೆಂಬರ್ ಹನ್ನೆರಡರವರೆಗೆ ಶೋಕಾಚರಣೆಗೆ ಘೋಷಣೆ ಮಾಡಲಾಗಿದ್ದು, ಮೂರು ದಿನಗಳ ಕಾಲ ರಾಜ್ಯ ಸರ್ಕಾರದ ಎಲ್ಲ ಕಟ್ಟಡಗಳ ಮೇಲೆ ರಾಷ್ಟ್ರಧ್ವಜ ಅರ್ಧಕ್ಕೆ ಹಾರಿಸಿ ಅಗಲಿದ ಹಿರಿಯ ನಾಯಕನಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಗುವುದು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನೆರವೇರಲಾಗುವುದು ಎಂದು ಸರ್ಕಾರ ಪ್ರಕಟಣೆಯಲ್ಲಿ ತಿಳಿಸಿದೆ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಿರಿಯ ರಾಜಕಾರಣಿ ಎಸ್ಎಂ ಕೃಷ್ಣ ತೊಂಬತ್ತೆರಡು ಅವರು ಇಂದು ವಿಧಿವಶರಾಗಿದ್ದಾರೆ. ಅವರ ಪಾರ್ಥಿವ ಶರೀರವನ್ನು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಸದಾಶಿವನಗರದ ನಿವಾಸದಲ್ಲಿ ಇಂದು ಇಡೀ ದಿನ ಇಡಲಾಗುತ್ತಿದ್ದು, ಅಂತಿಮ ವಿಧಿವಿಧಾನಗಳನ್ನು ಕೃಷ್ಣ ಅವರ ಹುಟ್ಟೂರಾದ ಮಂಡ್ಯ ಜಿಲ್ಲೆ ಮದ್ದೂರಿನ ಸೋಮನಹಳ್ಳಿಯಲ್ಲಿ ನಾಳೆ ನೆರವೇರಿಸಲಾಗುತ್ತಿದೆ. ನಾಳೆ ಬೆಳಗ್ಗೆಯ ಬೆಂಗಳೂರಿನಿಂದ ಪಾರ್ಥಿವ ಶರೀರವನ್ನು ಸೋಮನಹಳ್ಳಿ ಸ್ಥಳಾಂತರಿಸಲಾಗುತ್ತಿದ್ದು, ಬಳಿಕ ಶಾಲೆಯಲ್ಲಿ ಪಾರ್ಥಿವ ಶರೀರವನ್ನು ಸಾರ್ವಜನಿಕ ದರ್ಶನಕ್ಕೆ ಇಟ್ಟು ಮಧ್ಯಾಹ್ನದ ನಂತರ ಅಂತ್ಯಕ್ರಿಯೆ ನಡೆಸಲಾಗುತ್ತದೆ ಎಂದು ತಿಳಿದು ಬಂದಿದೆ.
ಸರಿಯಾದ ಸಮಯಕ್ಕೆ ಬಸ್ ಬಾರದ ಕಾರಣ ಬೀದರ್ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಪ್ರತಿಭಟನೆ ಮಾಡಿದರು. ಬೀದರ್ ತಾಲೂಕಿನ ಔರಸಿರ್ಸಿ ಗ್ರಾಮಕ್ಕೆ ಬಸ್ ಬಿಡದೆ ಇರುವ ಕಾರಣ ಪ್ರಯಾಣಿಕರು ಪ್ರತಿಭಟನೆ ಮಾಡಿದರು.
ನಿತ್ಯ ಇದೇ ಸಮಸ್ಯೆಯಿಂದ ರೋಸಿ ಹೋಗಿರೋ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಲವು ಬಾರಿ ಮನವಿ ಮಾಡಿದರೂ ಸರಿಯಾದ ಬಸ್ ವ್ಯವಸ್ಥೆ ಮಾಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಂಜೆ ಐದು ಗಂಟೆಯಿಂದ ಬಸ್ಸಿಗಾಗಿ ಕಾದು ಕುಳಿತಿರೋ ಪ್ರಯಾಣಿಕರು ಕಳೆದ ನಾಲ್ಕು ಗಂಟೆಗಳಿಂದ ಬಸ್ ಬಿಡಲು ಅಧಿಕಾರಿಗಳು ಸತಾಯಿಸುತ್ತಿದ್ದರು. ಸಿರ್ಸಿಯೆ ಗ್ರಾಮಕ್ಕೆ ಸಮಯಕ್ಕೆ ಸರಿಯಾಗಿ ಬಸ್ ಸೌಲಭ್ಯ ಇಲ್ಲದಕ್ಕೆ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಸರಿಯಾದ ಬಸ್ ವ್ಯವಸ್ಥೆ ಇಲ್ಲದ ಇರುವುದಕ್ಕೆ ಕಾಲೇಜು ವಿದ್ಯಾಭ್ಯಾಸ ಮೊಟಕುಗೊಳಿಸಬೇಕಾಗುತ್ತೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡಿಕೊಂಡರು. ಸಾರಿಗೆ ಇಲಾಖೆಯ ನಿರ್ಲಕ್ಷ್ಯದಿಂದ ಕಾಲೇಜು ಬಿಡಬೇಕಾದ ಅನಿವಾರ್ಯತೆ ಎದುರಾಗುತ್ತಿದೆ. ದಿನನಿತ್ಯ ತಡವಾಗಿ ಮನೆಗೆ ಹೋಗ್ತಾ ಇರೋದಕ್ಕೆ ಕಾಲೇಜು ಕಲಿಯುವುದೇ ಬೇಡ ಅಂತಿದ್ದಾರೆ ಮನೆಯಲ್ಲಿ ಎಂದು ವಿದ್ಯಾರ್ಥಿನಿಯರು ತಮ್ಮ ಅಳಲು ತೋಡಿಕೊಂಡರು.
ಈ ರೀತಿ ದಬ್ಬಾಳಿಕೆ ಮಾಡ್ತಾರೆ ಅವ್ರು. ಅರೆ ತಮ್ಮ, ಏ ತಮ್ಮ ಅಂತಿರಲ್ರಿ ಸರ್. ಅವ್ರು ಏನ್ ಮಾಡ್ತಾರೆ ಈ ರೀತಿ ಏ ಹಂಗ ಹಿಂಗ ಅಂತ ಅಂಜಿಸ್ತಾರ ಸರ್. ಹಂಗ ಅಂಜಿಸ್ಬಾರ್ದು. ನಮ್ಮ ಸಮಸ್ಯೆ ಏನಂತಂದ್ರ, ಇವತ್ತು ಇವತ್ತೊಂದು ಮುಂಜಾನೆ ಒಂದು ರೌಂಡ್ ಬಂದದಂತ ತಾವು ಹೇಳತ್ತೀರಿ, ಓಕೆ ಪರವಾಗಿಲ್ಲ. ಎರಡನೇ ಬೇಕು ಎರಡನೇ ರೌಂಡಿಗೆ ಬೇಕಾದಂಥ ಎರಡಕ್ಕೆ ಬಸ್ ಬರ್ಬೇಕಾಗಿತ್ತು, ಬಂದಿಲ್ಲ. ಆಯ್ತು, ಅದು ಹೆಂಗೋ ಬಂದಿಲ್ಲ ಅಂತೇಳಿ ವಿದ್ಯಾರ್ಥಿಗಳು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರು. ಆ ನಂತರ ಐದು ಗಂಟೆ ಬರ್ಬೇಕಾಗಿತ್ತು ಬಸ್. ಎಲ್ಲ ಹೆಚ್ಚು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಸಾರ್ವಜನಿಕರು ಇರೋದೇ ಐದು ಗಂಟೆಗೆ. ಯಾಕಂದ್ರೆ ಎಲ್ಲ ಕೆಲಸ ಅವ್ರವ್ರ ಕಾಲೇಜು, ಅವ್ರ ಟ್ಯೂಷನ್ಸು ಎಲ್ಲ ಮುಗಿಸ್ಕೊಂಡು ಬಂದಿರ್ತಾರ. ಅವ್ರಿಗೆ ಮನೆಗೆ ಹೋಗ್ಬೇಕಾದ್ರೆ ಲೇಟ್ ಆಗ್ತಿರ್ತಾವ, ಅವ್ರು ಜಲ್ದಿ ಹೋಗ್ಬೇಕಂತ ಆತುರದಿಂದ ಇರ್ತಾರ ಪಾಪ. ಹಂಗಾಗಿ ಅವರು ಐದು ಗಂಟೆ ಕಾಯ್ಕೋತ ಕುಂತಿದ್ರು. ಆದ್ರೆ ನೀವು ಐದು ಗಂಟೆಗೆ ತಾವು ಹಾಕ್ಲಿಲ್ಲ. ನಾನು ಫೋನ್ ಮುಖಾಂತರ ಡಿ ಎಂ ತಮಗೆ ಮಾತಾಡಿರ್ಬೋದು, ನನಗೆ ಅಷ್ಟು ಗೊತ್ತಿಲ್ಲ. ನಾನು ಹೇಳಿದೆ ಒಂದು ಹತ್ತು ನಿಮಿಷದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರಿ ಸರ್ ತಾವು. ಆದರೆ ಆರು ಆರೂವರೆ ಆಗ್ಲಿಕ್ಕೆ ಬಂತು, ಇಲ್ಲಿವರೆಗೂ ಯಾವುದೇ ವ್ಯವಸ್ಥೆ ಆಗಿಲ್ಲ ಅಂತೇಳಿ ನಮ್ದೆಲ್ಲ ವಿದ್ಯಾರ್ಥಿಗಳೆಲ್ಲ ನಾವು ತಿಳ್ಕೊಂಡ್ವಿ, ನಮ್ಗೆ ಗೊತ್ತಾಗ್ತು. ಆಮೇಲೆ ಬಂದೇ ನಾವು ಹೋರಾಟ ಕುಂತೀವಿ ಸರ್. ನಾವು ಸುಮ್ ಸುಮ್ಮನೆ ಕುಂತಿಲ್ಲ ಅಥವಾ ನಮಗೇನೋ ಹೆಚ್ಚಾಗಿ ಕುಂತಿಲ್ಲ, ನಮ್ದು ತಕ್ಲೀಫ್ ಅದ ಸರ್. ಇವತ್ತು ಈ ಟೈಮ್ನಾಗ ಹೋದಂಥ ವಿದ್ಯಾರ್ಥಿಗಳು ಮನೆಗೆ ಎಷ್ಟಕ್ಕೆ ಮುಟ್ತಾರೆ ನೀವೇ ವಿಚಾರ ಮಾಡಿ. ಈಗ ಅವ್ರದ್ದು ಎಕ್ಸಾಮ್ಸ್ ಇರ್ತಾವ, ವಿದ್ಯಾರ್ಥಿಗಳು ಓದೋರು ಇರ್ತಾರ. ಅವರು ಡೈಲಿ ಹೋಗಿ ಬರೋ ಟೈಮೆಲ್ಲ ಬಸ್ಸಿನಾಗ ಕಳೆದ್ರೆ ಓದೋ ಟೈಮ್ ಎಲ್ಲಿ ಕೊಡ್ಬೇಕು ಸರ್ ಅವರು?
ಕಿಲೋಮೀಟರ್ ಒಳಗದ ರೀ. ಖರೆ ಅಂದ್ರೆ ಬಸ್ ಬರ್ಲ ಹೊಂಟದ ಒಟ್ಟು ಬಸ್ ಒಟ್ಟು ನಮ್ದು ತೋಲ್ ದಿನ ಐದಾರು ವರ್ಷದಿಂದ ಹಿಡ್ದು ಅದ ರೀ.
ಏಸ್ ವರ್ಷಲಿಂದ ಪ್ರಾಬ್ಲಮ್ ಅದ? ಅಂದ್ರೆ ಏನೇನು ಪ್ರಾಬ್ಲಮ್ ಅದ ನಿಮಗೆ?
ಒಟ್ಟು ಒಳಗಿದ್ದಿ ಸಲ ಬರ್ಲ ಹೋಗ್ಯದ, ಬಸ್ಸೇ ಬಿಡಲ್ಲ ಹೊಂಟ್ರ ಅವ್ರು.
ಹಾಂ
ಹ್ಞೂ ಐದಾರು ಸಾಡೆ ಎಂಟಕ್ಕೆ ಸಾಡೆ ಎಂಟಕ್ಕೆ ಬರ್ತಿತ್ತು ಆಗ, ಈಗ ಹಿಡಿದು ದಸಕ್ಕೆ ಹೊಂಟದ ಬಸ್, ದಿನ ದಸಕ್ಕೆ ಹೊಂಟದ ರೀ.
ಹಾಂ ಹಾಂ ಬೇಕು.
ಹ್ಯಾಂಗ ಮಾಡ್ಬೇಕು ಹೇಳ್ರಿ.
ಓಕೆ.
ಸಿರ್ಸಿ ವಾಯ ಹೋಗ್ಬೇಕಾದಂಥ ಬಸ್ಸು ಕಾರಣಾಂತರದಿಂದ ಹೋಗ್ಲಿಲ್ಲ. ನಾವು ಅದ್ರ ಬಗ್ಗೆ ಕೇಳಿದಾಗ ಡಿ ಎಂ ಅವರು ಸ್ವತಃ ಎರಡು ಗಂಟೆಗೆ ಬಸ್ ಹಾಕ್ತೀನಿ ಅಂದರು. ಎರಡು ಗಂಟೆ ಬಸ್ ಕೂಡ ಮಿಸ್ ಆಯಿತು. ಎರಡು ಗಂಟೆ ಬಸ್ ಮಿಸ್ ಆದಾಗ ವಿದ್ಯಾರ್ಥಿಗಳೇನು ಮಾಡಿದ್ರು, ಎರಡು ಗಂಟೆ ಆಗಲಿಲ್ಲ ಐದು ಗಂಟೆ ಬರ್ಬೋದು ಅಂತೇಳಿ ಎಲ್ಲ ಕಾಲೇಜು, ಅವ್ರ ಟ್ಯೂಷನ್ಸು ಅವ್ರದ್ದು ಎಲ್ಲ ಮುಗಿಸ್ಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾರ್ವಜನಿಕರು ತಮ್ಮ ಕೆಲಸ ಮುಗಿಸ್ಕೊಂಡು ಬಂದು ಬಸ್ ಡಿಪೋನ ಕಾಯ್ತಾರ. ಐದು ಗಂಟೆ ಬರ್ಬೇಕಾದಂಥ ಬಸ್ಸು ಇಲ್ಲಿವರೆಗೂ ಬಂದಿಲ್ಲ ಅಂತೇಳಿ ಅವ್ರು ಕೇಳ್ತಾರೆ.
ಈಗ ಎಷ್ಟು ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇದೆ?
ಸುಮಾರು ಎರಡು ಮೂರು ವರ್ಷ ಆಯ್ತು. ಆಮೇಲೆ ಈ ರೀತಿ ಕೇಳಿದಾಗ, ಯಾರಾದರೂ ಕೇಳಿದಾಗ ಬಸ್ ಡಿಪೋ ಅವರಿಗೆ, ಡಿ ಎಂ ಅವರಿಗೆ ಅವರಿಗೆ ಫೋನ್ ಹಚ್ಚಿ ಕೇಳಿದಾಗ ಬರೀ ಎರಡು ದಿವಸ ಹಾಕ್ತಾರೆ, ಕಂಟಿನ್ಯೂ ಮಾಡ್ದಂಗೆ ಮಾಡ್ತಾರೆ ಚೆನ್ನಾಗಿ. ಆಮೇಲೆ ಮತ್ತೆ ಪರಿಸ್ಥಿತಿ ಇದ್ದಂಗೆ ಇದ್ದ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಸಾರಿಗೆ ಇಲಾಖೆಯಲ್ಲಿ.
ಈಗ ಈಗ ನಿಮ್ಮ ಊರಿಗೆ ಎಷ್ಟು ಸಲ ಬರ್ತಾಯಿದೆ ಬಸ್ಸು?
ನಮ್ಮ ಊರಿಗೆ ಅಂತಂದ್ರೆ ಎರಡೇ ಸಲ ಬರುತ್ತೆ, ಮತ್ತೆ ಅದರಲ್ಲೂ ಕಂಟಿನ್ಯೂಸ್ ಆಗಿ ಬರಲ್ಲ.
ಹ್ಞೂ ಹ್ಞೂ ಅಂದರೆ
ಸಿರ್ಸಿ ವಾಯಲ್ಲಿ ಒಟ್ಟೆ ಬರಲ್ಲ ಬಸ್. ಸಾರ್ವಜನಿಕರು ಗೋಳಾಡ್ಕೊಂಡು ಕೇಳ್ತಾ ಇದ್ರು ಕೂಡ ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಅರ್ಧ ಗಂಟೆ ಸುಮಾರು ಆದ ನಂತರ ಡಿ ಎಂ ಅವ್ರು ಬಂದು ಹೇಳ್ತಾರೆ ನಾಳೆಯಿಂದ ಕಂಟಿನ್ಯೂ ಆಗಿ ಬರುತ್ತೆ ಅಂತ.
ಹ್ಞೂ
ಅಂದ್ರೆ ಇವ್ರದ್ದು ಏನ್ ಭರವಸೆ ಇಡೋಣ ನಾವು?
ಹ್ಞೂ
ನಾಳೆಯಿಂದ ಬರಲಿಲ್ಲ ಅಂದ್ರೆ ಮತ್ತೆ ನಾವು ಯಾರಿಗೆ ಕೇಳ್ಬೇಕು?
ಹ್ಞೂ
ಈ ರೀತಿ ಸಮಸ್ಯೆಗಳು ಬಹಳ ಇವೆ.
ಹ್ಞೂ
ಕೇಳಕ್ ಹೋದಂದ್ರೆ ಇವರು ಬರೀ ಉಡಾಫೆ ಉತ್ತರಗಳು ಕೊಡ್ತಾ ಇದಾರೆ.
ಇದೆಲ್ಲ ಜನ ಎಲ್ಲ ಊರ್ದವ್ರು ಯಾರನ?
ಇದೆಲ್ಲ ಇದು ಆ ಸಿರ್ಸಿ ಅವರದ್ದು ವಾಯ ಮುಖಾಂತರ ಹೋಗುವಂತ ಜನ.
ಹ್ಞೂ
ಯಾರು ಕಮಟಣಲ್ಲಿ ಇಳ್ತಾರೆ, ಕಾಡ್ವಾಡದಲ್ಲಿ ಇರ್ತಾರೆ, ಕೆಲವರು ಇಲ್ಲೇ ಕಮಟಣ ಈ ರೀತಿ ಇಳ್ಕೊಂತ ಹೋಗ್ತಾರೆ.
ಇವಾಗ ಆ ಊರಲ್ಲಿ ಏನಾದರೂ ಹಾಸ್ಪಿಟಲ್ ಪ್ರಾಬ್ಲಮ್ ಅಂತಂದ್ರೆ ಹೆಂಗೆ ಮಾಡ್ತೀರಾ ಯಾವಾಗಾದರೂ ಎಮರ್ಜೆನ್ಸಿ?
ಹಿಂಗೆ ಸರ್ ಬಸ್ಸಿಗೆ ವೇಟ್ ಮಾಡ್ಬೇಕು, ಬಸ್ ಆಗ್ಲಿಲ್ಲ ಅಂತಂದ್ರೆ ಮತ್ತೆ ನಾವು ಯಾರಾದ್ರೂ ಪ್ರೈವೇಟ್ ಗಾಡಿ ಮಾಡ್ಬೇಕು, ಇಲ್ಲ ಅಂದ್ರೆ ಹಂಗೆ ಇಳ್ದು ಬಿಡ್ಬೇಕು.
ಹಾಂ.
ಮತ್ತೇನು ಸಮಸ್ಯೆ ಸರ್ ಇದೆ
ಹ್ಞೂ
ನಮ್ ಸಿರ್ಸಿ ಒಳಗಿದ್ದಿ ಸಲಕ್ ಹೈರಾಣ ನಡ್ದದ, ಒಂಬತ್ ಕಿಲೋ ಒಳಗದ
ಹ್ಞೂ
ಸಿರ್ಸಿ ಊರ್ದು. ಇದು ಇದು ಒಂದೇ ಅಂತಲ್ಲ, ಇಡೀ
ಹೈರಾಣ ನಡ್ದದ ನಮ್ದು.
ಹ್ಞೂ
ಜಿಲ್ಲೆಯಾದ್ಯಂತ ಪ್ರತಿ ಒಂದೊಂದು ಹಳ್ಳಿ ಹಳ್ಳಿನೂ ಕೂಡ ಬಸ್ಗಳು ಸಮಯ ಸಮಯದಾಗ ಬರ್ತಾ ಇಲ್ಲ. ಈ ಸಮಸ್ಯೆ ನಾನು ಡಿ ಎಂ ಅವರಿಗೆ ನನ್ನ ಮುಂದಿನ ದಿನಗಳಲ್ಲಿ ನಾನು ಅಫಿಷಿಯಲಿ ನಾನು ಅವ್ರು ಹೇಳ್ತಾ ಇದ್ದಾರೆ ನಮಗೆ ನೀವು ಅಫಿಷಿಯಲಿ ಲೆಟರ್ ಕೊಡ್ರಿ, ಅಫಿಷಿಯಲಿ ಬಂದು ಭೇಟಿಯಾಗ್ರಿ, ಆ ನಂತರ ನಿಮ್ಮ ಸಮಸ್ಯೆ ಹೇಳ್ರಿ ಅಂತ ಹೇಳಿದಾರೆ.
ಇಲ್ಲ, ನಮ್ ಸಿರ್ಸಿ ಒಂದೇ ಹೈರಾಣ ಹೊಂಟದ. ಅವ್ರದಿ ಮಂದಿ ಅಂದಿರ್ತಾರ.
ಓಕೆ.
ನಾವು ನಾಳೆ ದಿವಸ ಅವ್ರಿಗೆ ಭೇಟಿಯಾಗಿ ಸಮಸ್ಯೆಗಳು ಪ್ರತಿಯೊಂದು ಹಳ್ಳಿ ಒಳಗೆ ಯಾವ ರೀತಿ ಬಸ್ ಸಮಸ್ಯೆ ಇದೆ, ನಮ್ಮ ವಿದ್ಯಾರ್ಥಿಗಳದ್ದು ಯಾವ ರೀತಿ ಹೋಗಿ ಬರ್ಲಿಕ್ಕೆ ಸಮಸ್ಯೆ ಆಗ್ತಾದೆ, ಅದರದ್ದೆಲ್ಲ ಬಗ್ಗೆ ಸ್ವಲ್ಪ ತಾವು ಕಾಳಜಿ ವಹಿಸು, ಅದಕ್ಕೆಲ್ಲ ಪರಿಹಾರ ಒದಗಿಸ್ಕೊಡ್ರಿ ಅಂತೇಳಿ ನಾವು ಆಫೀಸಲ್ಲಿ ನಾವು ಒಂದ್ಸರ್ತಿ ಮನವಿ ಮಾಡ್ಕೊಳ್ತೀವಿ.
ಹೆಸರು ಹೇಳ್ರಿ.
ನನ್ನ ಹೆಸರು ಪ್ರಕಾಶ್ ರಾವಣ್ ಅಂತೇಳಿ, ನಾನು Dalit unity movement state president ಹಾಗೂ ವಿದ್ಯಾರ್ಥಿ ಹೋರಾಟಗಾರ.
ಬೀದರ್ ಕಮಲ್ನಗರ್ ರಾಷ್ಟ್ರೀಯ ಹೆದ್ದಾರಿ ಐವತ್ತು ಕಾಮಗಾರಿ ಕಳಪೆ ಆಗಿರುವ ಬಗ್ಗೆ ಮಾಜಿ ಸಚಿವರು ಹಾಗೂ ಔರದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಬೆಳಗಾವಿ ಅಧಿವೇಶನದಲ್ಲಿ ಪ್ರಶ್ನೆ ಎತ್ತಿದ್ದಾರೆ. ಕಾಮಗಾರಿ ನಿರ್ವಹಿಸಿದ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕಿಡಿಕಾರಿದ್ದು ಲೋಕೋಪಯೋಗಿ ಸಚಿವರು ಖುದ್ದಾಗಿ ಭೇಟಿ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಕಾಮಗಾರಿ ಕಳಪೆಯಾಗಿ ಮಾಡಿರುವುದರಿಂದ ರಸ್ತೆಯ ತುಂಬೆಲ್ಲ ಗುಂಡಿಗಳು ಬಿದ್ದಿದ್ದು ವಾಹನ ಸವಾರರಿಗೆ ಸಂಚರಿಸಲು ತೊಂದರೆ ಆಗುತ್ತಿದೆ. ವಾಹನಗಳು ಅಪಘಾತಕ್ಕೀಡಾಗಿ ಸಾರ್ವಜನಿಕರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಅಧಿಕಾರಿಗಳು, ಗುತ್ತಿಗೆದಾರರು ಸೇರಿ ಸರ್ಕಾರದ ಹಣವನ್ನು ಹಾಳು ಮಾಡಿದ್ದಾರೆ ಎಂದು ಸರ್ಕಾರದ ಗಮನ ಸೆಳೆದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆರಂಭವಾದ ಈ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿರುವುದರಿಂದ ಪದೇ ಪದೇ ಅಪಘಾತಗಳು ಸಂಭವಿಸುತ್ತಿವೆ. ಇಲ್ಲಿಯವರೆಗೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಅಪಘಾತಗಳು ಸಂಭವಿಸಿವೆ. ನೂರ ಮೂವತ್ತಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದು, ಐದುನೂರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಪ್ರಕರಣಗಳು ಕೂಡ ದಾಖಲಾಗಿವೆ. ಹಾಗಾಗಿ ಸಚಿವರು ಖುದ್ದಾಗಿ ಭೇಟಿ ನೀಡಿ ಕಾಮಗಾರಿ ವೀಕ್ಷಿಸಬೇಕು. ಸಂಬಂಧಿಸಿದ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಗುತ್ತಿಗೆದಾರರಿ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇದಕ್ಕೆ ಉತ್ತರಿಸಿದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು, ಬೀದರ್ ಕಮಲ್ನಗರ್ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕಳಪೆಯಾಗಿರುವುದು ನಿಜ. ಕಾಮಗಾರಿಯ ಡಿಫೆಕ್ಟ್ ಲಿಯಾಬಿಲಿಟಿ ಅವಧಿ ಎರಡ್ನೂರು ಕಾಮಗಾರಿಯ ಡಿಫೆಕ್ಟ್ ಲಿಯಾಬಿಲಿಟಿ ಅವಧಿ ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ವರೆಗೆ ಇದ್ದು, ಕೆಲಸ ಮಾಡಿದ ಗುತ್ತಿಗೆದಾರರಿಂದಲೇ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಅಂತ್ಯದೊಳಗಾಗಿ ದುರಸ್ತಿ ಕಾರ್ಯ ಪೂರ್ಣಗೊಳಿಸಲಾಗುವುದು. ಅವಕಾಶವಿದ್ದರೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕ್ರಮ ಜರುಗಿಸಲಾಗುವುದು. ಖುದ್ದಾಗಿಯೂ ಕಾಮಗಾರಿ ಪರಿಶೀಲಿಸುವುದಾಗಿ ಭರವಸೆ ನೀಡಿದರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸುಗ್ಗಿಗೋಟಿನ ಸಂಖ್ಯೆ ಸಂಖ್ಯೆ ಒಂಬತ್ತು ಮಾನ್ಯ ಲೋಕೋಪಯೋಗಿ ಸಚಿವರಿಗೆ ಕೇಳಬಯಸುತ್ತೇನೆ.
ಸನ್ಮಾನ್ಯ ಅಧ್ಯಕ್ಷರಿಗೆ, ಸನ್ಮಾನ್ಯ ಸದಸ್ಯರಿಗೆ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಬಹಳ ಗಂಭೀರ ನಮ್ಮ ಸಮಸ್ಯೆ ಆಗಿದೆ ಸಭಾಧ್ಯಕ್ಷರೇ. Bidar to Kamalnagar N H ಐವತ್ತು ರಸ್ತೆ ಬಹಳ ಕಳಪೆ ಆಗಿದೆ ಸಭಾಧ್ಯಕ್ಷರೇ. ತ್ರೀ ಮೂರ್ನೂರ ನೈನ್ಟೀನ್ ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆಗ್ತಾ ಇದೆ ಸಭಾಧ್ಯಕ್ಷರೇ. ಈ ಕಾಮಗಾರಿ ಪಟೇಲ್ ಗುತ್ತಿಗೆದಾರಿಗೆ ಇವರಿಗೆ ಆಗಿದೆ ಸಭಾಧ್ಯಕ್ಷರೇ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗಿದೆ. ಈ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಪದೇ ಪದೇ ನಮ್ದು ಆಕ್ಸಿಡೆಂಟ್ ಆಗ್ತದೆ ಸಭಾಧ್ಯಕ್ಷರೇ. ಅಧಿಕಾರಿ ಹಾಗೂ ಗುತ್ತಿಗೆದಾರ ಸೇರಿ ಕಳಪೆ ಕಾಮಗಾರಿ ಮಾಡಿದರೆ ಸಭಾಧ್ಯಕ್ಷರೇ. ಈ ಇಲ್ಲಿವರೆಗೆ ಮೂರ್ನೂರಕ್ಕಿಂತ ಹೆಚ್ಚು ಪ್ರಕರಣಗಳು ಆಗಿದೆ ಸಭಾಧ್ಯಕ್ಷರೇ. ಇದರಲ್ಲಿ ನೂರ ಮೂವತ್ತಕ್ಕಿಂತ ಡೆತ್ ಆಗಿದೆ ಸಭಾಧ್ಯಕ್ಷರೇ, ಡೆತ್ ಆಗಿದೆ.
ಈಗ ಏನಾಗ್ಬೇಕು ಹೇಳಿ?
ಅದಕ್ಕಾಗಿ ಸುಮಾರು ಐದುನೂರು ಹೆಚ್ಚು ಜನ ಗಾಯಗೊಂಡ್ರೆ ಸಭಾಧ್ಯಕ್ಷರೇ. ನಮ್ಮ ಮಾನ್ಯ ತಮ್ಮ ಮುಖಾಂತರ ಸಭಾಧ್ಯಕ್ಷರೇ ವಿನಂತಿ ಮಾಡ್ತಾ ಇದ್ದು, ನಾವು ಸ್ವಂತ ಬರಬೇಕು, ಆಮೇಲೆ ಎಲ್ಲ ವಿಸಿಟ್ ಮಾಡಬೇಕು, ಉನ್ನತ ಮಟ್ಟ ತನಿಖೆ ಆಗ್ಬೇಕು. ನೋಡಿ ಸಭಾಧ್ಯಕ್ಷರೇ, ವಿಜಯವಾಣಿ ಪೇಪರ್ನಲ್ಲಿ ಬಂದಿದೆ, ಆಮೇಲೆ ಪ್ರಜಾವಾಣಿ ಪೇಪರ್ ಬಂದಿದೆ, ಎಲ್ಲ ಪೇಪರ್ ಬಂದಿದೆ, ಎಲ್ಲ ಟಿವಿ, ಟಿವಿ ನೈನ್, ಪಬ್ಲಿಕ್, ಸುವರ್ಣ ಎಲ್ಲ ಬಂದಿದೆ.
ಓಕೆ, ಉತ್ತರ ಆಯ್ತು, ಎಲ್ಲ ಪೇಪರ್ ಬಂದಿದೆ. ಓಕೆ.
ಒಂದು ಒಂದು ಅವಕಾಶ ಕೊಡಿ ಸಭಾಧ್ಯಕ್ಷರೇ. ಒಂದು ಎಫ್ I R ಕೂಡ ಆಗಿದೆ ಸಭಾಧ್ಯಕ್ಷ, ಎಫ್ I R ಕೂಡ ಆಗಿದೆ. ಆಮೇಲೆ ನೋಡಿ ಸಭಾಧ್ಯಕ್ಷರೇ, ರೋಡ್ ಪರಿಸ್ಥಿತಿ ಸಭಾಧ್ಯಕ್ಷರೇ, ರೋಡಿನ ಪರಿಸ್ಥಿತಿ ಗಂಭೀರ ಆಗಿದೆ ಸಭಾಧ್ಯಕ್ಷರೇ. ನಾಲ್ಕುನೂರು ಕೋಟಿ ವೆಚ್ಚದಲ್ಲಿ ಕಾಂಟ್ರಾಕ್ಟರ್ ಮತ್ತು ಅಧಿಕಾರಿ ಸೇರಿ ಪೂರ್ತಿ ಲೂಟಿ ಮಾಡೋ ಸಭಾಧ್ಯಕ್ಷರೇ.
ಆಯ್ತು, ಪ್ಲೇ ಕಾರ್ಡ್ ಕೆಳಗಿಡಿ, ಕೆಚ್ಚಲು ಕೊಡಿ ಅವ್ರಿಗೆ. ಆಯ್ತು, ಅದನ್ನ ಕೆಳಗಿಡಿ ನೋಡಿ.
ತಮ್ಮದು ವಿನಂತಿ ಇದೆ, ವಿನಂತಿ ಇದೆ, ತಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರಬೇಕು, ವಿಸಿಟ್ ಮಾಡಬೇಕು.
ಪ್ರಭು ಚವ್ಹಾಣ್ ಅವರೇ, ಪ್ರಭು ಚವ್ಹಾಣ್ ಅವರೇ, ಆಯ್ತು, ನೀವು ಸೀನಿಯರ್ ಮೆಂಬರ್, ಪ್ಲೇ ಕಾರ್ಡ್ ಅಲ್ಲಿ ಯಾಕೆ ಇಟ್ಕೊಳ್ತೀರಿ?
ಉನ್ನತ ಯಾಕಂದ್ರೆ ಸಭಾಧ್ಯಕ್ಷರೇ, ಬಹಳ
ಅವ್ರಿಗೆ ಮಿನಿಸ್ಟರ್ ಆಫೀಸಲ್ಲಿ ಹೇಳಿ.
ಅಧ್ಯಕ್ಷರೇ, ಅದು ರೋಡ್ ನನಗೂ
ಬಹಳ ಬಹಳ ತಾವು ನೋಡ್ರಿ ಸಭಾಧ್ಯಕ್ಷರೇ, ತಾವು ನೋಡ್ರಿ ಸಭಾಧ್ಯಕ್ಷರೇ, ಸಭಾಧ್ಯಕ್ಷ ತಾವು ನೋಡ್ರಿ, ಸಭಾಧ್ಯಕ್ಷ
ಆಯ್ತು, ಮನೆ ಮಂತ್ರಿಗಳು ಉತ್ತರ ಕೊಡಿ.
ಮಂತ್ರಿಗಳ ಉಪ
ತಾವು ನೋಡ್ರಿ,
ಆಯ್ತು, ಉತ್ತರ ಕೊಡಿ.
ಇದೇ ತರ
ಅಧ್ಯಕ್ಷರೇ,
ನಮ್ಮ ಮುಖಾಂತರ ಕಳಿಸ್ತೀನಿ
ಅಣದೂರು
ಉತ್ತರಕ್ಕಿಲ್ಲ ಮಾಡಲ್ಲ, ಒಂದು ಒಂದು ಮೂವತ್ತು ಸೆಕೆಂಡ್ ಮಾತಾಡ್ತೀನಿ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ. ಅದಕ್ಕಾಗಿ
ಮಂತ್ರಿಗಳು ಉತ್ತರ ಕೊಡಿ.
ಅಣದೂರು ಹುಮ್ನಾಬಾದ್ ರಸ್ತೆ ಕೂಡ ಇದೇ ತರ
ಬಹಳ ಬಹಳ ಕೆಟ್ಟದಲ್ಲಿ ಕೆಲಸ ಆಗಿದೆ
ಅಧ್ಯಕ್ಷರೇ,
ಹದಗೆಟ್ಟಿದೆ.
ಸಭಾಧ್ಯಕ್ಷರೇ,
ಅಣದೂರು
ಅಧ್ಯಕ್ಷರೇ,
ಬಹಳ
ಹುಮ್ನಾಬಾದ್ ರಸ್ತೆ ಕೂಡ
ಸರ್
ವೇಗದಲ್ಲಿ ಆಗಿದೆ ಸಭಾಧ್ಯಕ್ಷರೇ.
ಹದಗೆಟ್ಟಿದೆ.
ಕೂತ್ಕೊಳ್ಳಿ ಒಮ್ಮೆ,
ಸರ್ ಸರ್
ಸುಮಾರು ವರ್ಷದಿಂದ ವರ್ಕ್ ನಡೀತಾ
ವಿನಂತಿ, ಅವರಿಗೆ
ಮಂತ್ರಿಗಳೇ ಮಂತ್ರಿಗಳೇ ನಾವು ಮಾತಾಡೋ ನೀವು ಮಾತಾಡ್ರಿ ಅಧ್ಯಕ್ಷ.
ಕಂಪ್ಲೀಟ್ ಆಗ್ತಾ ಇಲ್ಲ.
ಕಾಂಟ್ರಾಕ್ಟರ್ಗೆ ಅವರಿಗೆ ಕಪ್ಪು ಪಟ್ಟಿ ಸೇರಿಸಬೇಕು, ಕಾಂಟ್ರಾಕ್ಟರ್ಗೆ ಕಪ್ಪು ಪಟ್ಟಿ ಸೇರಿಸಬೇಕು.
ಅವ್ರು ಉತ್ತರ ಕೊಡ್ತಾರೆ. ಪ್ರಭು ಉತ್ತರ ಆಯ್ತು,
ನಮ್ ವಿನಂತಿ ಇದೆ ಸಭಾಧ್ಯಕ್ಷರೇ. ತಾವು ಬೀದರ್ ಬರಬೇಕು, ನೋಡ್ಬೇಕು, ವಿಸಿಟ್ ಮಾಡಬೇಕು. ಅಧಿಕಾರಿ ಮತ್ತು ಕಾಂಟ್ರಾಕ್ಟ್ ಸೇರಿ ಅವರಿಗೆ ಪೂರಾ ಕಲ್ಪ ಲೂಟಿ ಮಾಡಿದ್ದಾರೆ, ಲೂಟಿ ಆಗಿದ್ದಾರೆ.
ಆಯ್ತು ಪ್ರಭು ಚವ್ಹಾಣ್,
ನಾಲ್ಕುನೂರು ಕೋಟಿ ಸರ್ಕಾರದ ಹಣ ಹಾಳಾಗಿದ್ದಾರೆ. ಅದಕ್ಕಾಗಿ ತಾವು ತಾವು ವಿಸಿಟ್ ಮಾಡಬೇಕು, ಅವು ಕಾಂಟ್ರಾಕ್ಟರ್ಗೆ ಕಪ್ಪು ಪಟ್ಟಿ ಸೇರಿಸಬೇಕು.
ಉತ್ತರ ಕೊಡ್ಲಿ ಫಸ್ಟಿಗೆ, ಉತ್ತರ ಕೊಡ್ಲಿ ಅಲ್ಲ.
ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷ.
ಆಯ್ತು, ಉತ್ತರಕ್ಕೆ ಇಲ್ಲ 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 ಶರಣ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಸರ್ ಸರ್
ಅಲ್ಲ, ಅದೇ ಅದೇ ಪ್ರಶ್ನೆ ಉತ್ತರ ಕೊಡ್ತಾರೆ. ಆಯ್ತು, ಅಲ್ಲ ಬೇಡ ಬೇಡ, ಅಲ್ಲ ಸೆಕೆಂಡ್ ಟೈಮ್ ಇಲ್ಲ, ಆಗುದಿಲ್ಲ. ನೀವ್ ಹೇಳಿ, ಉತ್ತರ ಹೇಳಿ, ಉತ್ತರ ಉತ್ತರ ಹೇಳಿ ಸಚಿವರೇ, ನೀವು ಉತ್ತರ, ಟೈಮ್ ಇಲ್ಲ ಇಲ್ಲಿ, ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ಸನ್ಮಾನ್ಯ
ಆಯ್ತು, ಉತ್ತರ ಕೊಡ್ತಾರೆ. ನೀವು ಪ್ರಶ್ನೆ ಕೇಳಿ ನಿಮ್ಗೆ ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಕಳಪೆ ಕಾಮಗಾರಿ ಅಂತೂ ನಿಜ ಅದ್ರಲ್ಲಿ ಆಗಿದೆ. ಸೊ ಇನ್ನೂ ಅವ್ರ ಅವಧಿ ಇರೋದ್ರಿಂದ ಅವ್ರಿಗೆ ಜನವರಿ ಇಪ್ಪತ್ತೈದಕ್ಕೆ ಅದು ಮತ್ತೆ ಮರು ನಿರ್ಮಾಣ ಮಾಡ್ತಾರಂತ ಹೇಳಿದ್ದಾರೆ. ಈಗಾಗಲೇ ಕೆಲಸ ಪ್ರಾರಂಭ ಆಗಿ ತಮಗೂ ಕೂಡ ಆ ಪಿಕ್ಚರ್ ಇದೆ, ನನ್ನ ಕಡೆ ಕೂಡ ಇದೆ. ನೀವು ಹೇಳ್ದಂಗೆ ಜನವರಿ ಇಪ್ಪತ್ತೈದರಲ್ಲಿ ಅದು ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀವಿ. ನೀವು ಹೇಳ್ದಂಗೆ ಅದು ಅವ್ರ ಮ್ಯಾಗೆ ಅಕ್ಷಯ ತಗೊಳ್ಳಿಕ್ಕೆ ಅವಕಾಶ ಇದ್ದರೆ ಕಾನೂನಲ್ಲಿ ಖಂಡಿತವಾಗಿ ಅಧಿಕಾರಿಗಳು ಇರ್ಬೋದು ಅಥವಾ ಗುತ್ತಿಗೆದಾರ ಮೇಲೆ ತೆಗೆದುಕೊಳ್ಳಿಕ್ಕೆ ನಾ ಚರ್ಚೆ ಮಾಡಿ ಕ್ರಮ ಕೈಗೊಳ್ತೀನಿ. ಖಂಡಿತ ಬರ್ತೀನಿ, ಖಂಡಿತ ಖಂಡಿತ ಬರ್ತೀನಿ.
ಕಾಂಟ್ರಾಕ್ಟರ್
ಅಧ್ಯಕ್ಷರೇ, ಅದೇ
ಈಗ
ತಪ್ಪು ಮಾಹಿತಿ ಕೊಟ್ಟಾರ, ತಾವು ವಿಸಿಟ್ ಮಾಡಬೇಕು, ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ
ಅಲ್ಲ,
ಅಧ್ಯಕ್ಷರೇ.
ತಾವು
ಇದ
ಖಂಡಿತ ನಾನು
ಬರಬೇಕು,
ಇದರ ಬಗ್ಗೆ ತನಿಖೆ ಮಾಡಿ ಕಳಪೆ ಆಗಿದೆ, ಕಠಿಣವಾದ ಯಾರೇ ಆಗ್ಲಿ ಕಠಿಣವಾದ ಕ್ರಮ ತೆಕ್ಕೊಳ್ಳಿ, ಒಂದು ಸಂದೇಶ ಹೋಗ್ಬೇಕು.
ಅಧ್ಯಕ್ಷ ವಿಸಿಟ್ ಮಾಡಿ ಅಲ್ಲಿ ಅಲ್ಲಿಗೆ ಹೋಗ್ತೀನಿ ನಾನು. ಕಳಪೆ ಕಳಪೆ ಆಗಿದ್ದು ನಿಜ, ಆಗಿದ್ದು ನಿಜ, ಅದರಲ್ಲಿ ಪ್ರಶ್ನೆ ಇಲ್ಲ.
ಓಕೆ,
ಪಟ್ಟಿಗೆ ಸೇರಿಸಬೇಕು, ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು, ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷರೇ.
ನಾ ಬರ್ತೀನಿ, ನಾ ಬರ್ತೀನಿ.
ವೆಂಕಟ
ನಾನು.
ಸಚಿವರೇ, ಅದು ದುರಸ್ತಿ.
ಶಿವರೆಡ್ಡಿ.
ವಿಜಯನಗರ ಜಿಲ್ಲೆ ಕೊಡ್ಲಿಗಿ ಪಟ್ಟಣದ ಹಿರೇಮಠ ಪ್ರೌಢಶಾಲೆಯಲ್ಲಿ ಡಿಸೆಂಬರ್ ಒಂಬತ್ತರಂದು ಸಾರ್ವಜನಿಕ ಆಸ್ಪತ್ರೆ ಸಹಯೋಗದಲ್ಲಿ ಮಕ್ಕಳಲ್ಲಿ ಜಂತು ಹುಳಗಳ ನಿವಾರಣೆ ಕ್ರಮ ಜಾಗೃತಿ ಕಾರ್ಯಕ್ರಮ ಜರುಗಿತು. ತಾಲೂಕು ವೈದ್ಯಾಧಿಕಾರಿ ಎಸ್ಪಿ ಪ್ರದೀಪ್ ಕುಮಾರ್ ಮಾತನಾಡಿ, ಒಂದರಿಂದ ಹತ್ತೊಂಬತ್ತು ವರ್ಷದ ಎಲ್ಲ ಮಕ್ಕಳ ದೈಹಿಕ ಹಾಗೂ ಮಾನಸಿಕ ಸದೃಢ ಬೆಳವಣಿಗೆಗೆ ಅಪೌಷ್ಟಿಕತೆ ನಿವಾರಿಸಲು, ರಕ್ತಹೀನತೆಯನ್ನು ತಡೆಗಟ್ಟಲು ಜಂತು ಹುಳು ಮಾತ್ರೆಗಳನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಉಚಿತವಾಗಿ ವಿತರಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಲೆಯ ಶಿಕ್ಷಕರಾದ ಆರ್ ಎಸ್ ವೀರೇಶ್ ಮಾತನಾಡಿ, ಮಗುವಿನ ಆರೋಗ್ಯ ಹಾಗೂ ಸರ್ವತೋಮುಖ ಬೆಳವಣಿಗೆಗೆ ಜಂತು ಹುಳ ನಿವಾರಣೆ ಮಾತ್ರೆಗಳು ಸಹಕಾರಿಯಾಗಿದ್ದು, ಸರ್ಕಾರ ಈ ಮೂಲಕ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆರೋಗ್ಯ ಕುರಿತು ಕಾಳಜಿ ವಹಿಸಿದೆ ಎಂದರು. ವಿಜಯನಗರ ಜಿಲ್ಲಾದ್ಯಂತ ಫ್ಲೋರೋಸಿಸ್ ಅಧಿಕಾರಿ ಆನಂದ್, ವೈದ್ಯರಾದ ನೇತ್ರಾವತಿ ಹಾಗೂ ಕೊಡ್ಲಿಗಿ ಆರ್ಬಿಎಸ್ಕೆ ವೈದ್ಯಾಧಿಕಾರಿ ವಿದ್ಯಾವತಿ, ಆರ್ಕೆಎಸ್ಕೆ ಆಪ್ತ ಸಮಾಲೋಚಕ ಓಬಣ್ಣ, ಆಶಾ ಕಾರ್ಯಕರ್ತರಾದ ದೀಪಾ, ಪದ್ಮಾ, ಸಾವಿತ್ರಿ ಭಾಗವಹಿಸಿದರು.
ಮತ್ತು ಸೇವಿಸುವ ಆಹಾರದಲ್ಲಿ ಅವಶ್ಯಕತೆಗಿಂತ ಹೆಚ್ಚು ಫ್ಲೋರೈಡ್ ಅಂಶ ಏನಾದರೂ ಇದ್ನಪ್ಪ ಅಂದ್ರೆ ಅದರಲ್ಲಿ ಅಂತಹ ನೀರು ಮತ್ತು ಆಹಾರನ ನಾವು ದೀರ್ಘಾವಧಿ ಸೇವಿಸಿದ್ರೆ ನಮ್ಮ ಹಲ್ಲುಗಳೇನಾಗ್ತವು? ಕಂದು ಬಣ್ಣ ಆಗ್ತವೆ. ಕರೆಕ್ಟಾ? ಅಂಥದಕ್ಕೆ ಏನಂತೀವಿ ನಾವು? ದಂತ ಫ್ಲೋರೋಸಿಸ್ ಅಂತ ಕರಿತೀವಿ. ದಂತ ಅಂದ್ರೆ ಏನು? ಹಾ, ಅಲ್ಲಿನ ಫ್ಲೋರೋಸಿಸ್ ಅಂತೇಳಿ. ಅದೇ ಥರನೇ ಏನಾಗಿರ್ತತಿ, ಇನ್ನೂ ಮುಂದೆ ಹೋಗ್ಬಿಟ್ರು ಕೆಲವೊಬ್ಬರಿಗೆ ಏಜ್ ಆದಂಗೆಲ್ಲ ಏನಾಗಿರ್ತದೆ, ಕಾಲುಗಳು ಹಿಂಗ ಹಿಂಗ ಬೆಂಡಾಗಿರ್ತವೆ, ಹಿಂಗ ಹಿಂಗರಾಗಿರ್ಬೋದು, ಹಿಂಗರಾಗಿರ್ಬೋದು. ನೋಡಿದ್ರೆ ಅಜ್ಜಂದ್ರು ಅಥವಾ ಯಾರಾದರೂ ಯಾಕೆ ಹಿಂಗ್ ಬೆಂಡಾಗ್ತಾವು? ನಮ್ಮ ದೇಹದ ಭಾಗ ನೋರೋದು ಯಾವ್ದು? ಕಾಲು ತಾನೆ. ಕಾಲು ಚೆನ್ನಾಗಿ ನೀಟ್ ನೀಟಾಗಿದ್ನಪ್ಪ ಅಂದ್ರೆ ಏನಾಗಿರ್ತತಿ, ಅದು ಬ- ಭಾರನ ಓದಿ ಓರಿ ಹಿಂಗೆ ಇರ್ತದೆ, ನೆಟ್ಟಗಿರ್ತತೆ. ಆದ್ರ ಅದ ಏನಾದ್ರು ಈ ಫ್ಲೋರೋಸಿಸ್ಗೆ ಏನು ತುತ್ತಾಗಿದ್ನಪ್ಪ ಅಂದ್ರೆ ಕಾಲುಗಳು ಬೆಂಡೆಕ್ತಾವ ಹಿಂಗ, ಹೀಗೆ ಅಥವಾ ಹೀಗೆ. ಓಕೆನಾ? ಹಿಂಗೆಲ್ಲ ಆಗ್ಬಾರ್ದಂದ್ರೆ ಫಸ್ಟ್ ನೀವೇನ್ ಮಾಡ್ಬೇಕು? ಫಿಲ್ಟರ್ ನೀರು ಕುಡಿಬೇಕು, ಅಥವಾ ಆ ನೀರಲ್ಲಿ ಫ್ಲೋರೈಡ್ ಅಂಶ ಇದಿಲ್ಲ ಅಂತಂದೇಳಿ ಚೆಕ್ ಮಾಡಿಸೋದು, ಅಥವಾ ಗ್ರಾಮ ಪಂಚಾಯತ್ ಇರ್ತೈತೆ, ಅದನ್ನ ಬೇಡ. ಈಗ ಫಿಲ್ಟರ್ ನೀರು ಅಂತ ಇದೆಯಲ್ಲ, ಆ ಒಂದು ಫಿಲ್ಟರ್ ನೀರಲ್ಲಿ ಕುಡಿಯೋದ್ರಿಂದ ಏನೇನು ಪ್ರಯೋಜನ ಅಂದ್ರೆ ಯಾವುದೇ ತರ ಈ ತರ ಫ್ಲೋರೈಡ್ ಅಥವಾ ಐ ಭಾಳ ಇರ್ತಕ್ಕಂಥ ಲವಣಾಂಶಗಳು ಇರಲ್ಲ ಅದರಲ್ಲಿ. ಒಂದು ಯಾವುದೇ ತರ ಸೂಕ್ಷ್ಮಾಣು ಜೀವಿ ಇರಲ್ಲ. ಸೂಕ್ಷ್ಮಾಣು ಜೀವಿ ಇದ್ರೆ ಏನಾಗಿರುತ್ತೆ ನಮಗೆ? ಸೂಕ್ಷ್ಮಾಣು ಜೀವಿ ಇರ್ತಕ್ಕಂಥ ನೀರನ್ನು ಕುಡಿದ್ರೆ ನಾವೇನಾಗುತ್ತೆ ನಮಗೆ, ನಮ್ಮ ದೇಹಕ್ಕೆ ಅ- ಅನಾರೋಗ್ಯ ಆಗುತ್ತೆ ತಾನೆ. ಆ ಅನಾರೋಗ್ಯ ಯಾವ್ದಾಗ್ಬೋದು? ವಾಂತಿ ಭೇದಿ ಆಗಿರ್ಬೋದು, ಆ ಕಾಮಲೆ ರೋಗ ಬರ್ಬೋದು, ಇದೆಲ್ಲ ಆಗಿರ್ತದೆ, ಹೌದಲ್ಲ? ಅದಕ್ಕೋಸ್ಕರ ಅಂಥದ್ದು ಯಾವುದು ಬರಲ್ಲ. ಅದಕ್ಕೋಸ್ಕರ ಫಿಲ್ಟರ್ ನೀರು ಕುಡಿಬೇಕಂತ ಹೇಳುತ್ತೆ ತಮಗೆಲ್ಲ. ಓಕೆನಾ? ಮತ್ತೆ ಹಸಿರು ಸೊಪ್ಪು, ಹಸಿರು ಸೊಪ್ಪು ಗೊತ್ತಲ್ಲ? ಯಾವ ಹಸಿರು ಸೊಪ್ಪಲ್ಲಿ ಏನಿರ್ತತಿ? ಹಸಿರು ಸೊಪ್ಪಲ್ಲಿ ಏನಿರ್ತತಿ? ಹಸಿರು ಸೊಪ್ಪಲ್ಲಿ ಬೇವಿನ ಸೊಪ್ಪು ಇರ್ತತಿ ಅಂತ ಯಾರೋ ಹೇಳಿದ್ರು ಈಗ. ಹಸಿರು ಸೊಪ್ಪಲ್ಲಿ ಏನಿರ್ತತಿ? ಹಸಿರು ಸೊಪ್ಪಲ್ಲಿ ಪೋಷಕಾಂಶಗಳು ಇರ್ತವೆ. ಓಕೆನಾ? ಆ ಪೋಷಕಾಂಶಗಳು ಏನಿರ್ತವು? ಮಿನರಲ್ಸ್ ಅಂತ ಹೇಳಿ. ಅರ್ಥ ಆಯ್ತಾ? ಮಿನರಲ್ಸ್ಗಳು. ಮತ್ತೆ ಮೊಳಕೆ ಹೊಡೆದ ಕಾಳುಗಳಲ್ಲಿ ಏನಿರ್ತತಿ? ಮೊಳಕೆ ಹೊಡೆದ ಕಾಳು ಗೊತ್ತಲ್ಲ ನಿಮಗೆ? ಮಡಕೆ ಕಾಳು ಅಂತಾರಲ್ಲ, ಒಂದು ಎರಡು ಅಥವಾ ಮೂರು ಹೇಳ್ರಪ್ಪ ಯಾವು? ಹುಳ್ಳಿಕಾಳು, ಹೆಸರು ಕಾಳು, ಅಲಸಂದಿ ಕಾಳು, ಶೇಂಗಾ. ಎಸ್, ಇವು ಎಲ್ಲವನ್ನು ಸ್ವಲ್ಪ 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 ಎಲ್ಲವನ್ನು ನೀರಲ್ಲಿ ರಾತ್ರಿ ಟೈಮಲ್ಲಿ ನೆನೆ ಇಡೋದು, ಬೆಳಿಗ್ಗೆ ಚೆನ್ನಾಗಿ ವಾಶ್ ಮಾಡಿ ಅದನ್ನ ತಿನ್ನಪ್ಪ ಅಂದ್ರೆ ನಮ್ಮ ಆರೋಗ್ಯಕ್ಕೆ ಎಷ್ಟು ಬೇಕೋ ಪ್ರೋಟೀನ್ಸ್ ಅಷ್ಟು ನಮಗೆ ಸಿಗುತ್ತೆ. ಅರ್ಥ ಆಯ್ತಾ? ಮತ್ತೆ ಬೆಲ್ಲ, ಬೆಲ್ಲ ಗೊತ್ತಲ್ಲ ತಮಗೆಲ್ಲ? ಬೆಲ್ಲದಲ್ಲಿ ಏನಿರ್ತತಿ?
ಒಂದು ಕಾರ್ಬೋಹೈಡ್ರೇಟ್ಸ್ ಇರ್ತತಿ, ಸ್ವೀಟ್ ಇರ್ತತಲ್ಲ, ಶುಗರ್ ಇರ್ತತಲ್ಲ, ಅದಕ್ಕೆ ನಾವೇನಂತೀವಿ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ. ಆದ್ರ ಅದ್ರ ಜೊತೆಗೆ ಏನಿರ್ತತಿ, ಕಬ್ಬಿಣಾಂಶ. ಕಬ್ಬಿಣಾಂಶ ಅಂತ ಗೊತ್ತಲ್ಲ, ಆ, ಆ ಕಬ್ಬಿಣಾಂಶ ಇರೋದ್ರಿಂದ ಆ ಒಂದು ತಿನ್ನೋದ್ರಿಂದ ನಮ್ಮ ಯ- ರಕ್ತ ವೃದ್ಧಿ ಆಗುತ್ತೆ. ಅರ್ಥ ಆಯ್ತಾ? ಮತ್ತೆ ಕೆಲವೊಬ್ರು ಅಂತಾರ ಕಬ್ಬಿಣಾಂಶ ನಮ್ ಸರ್ ತಿಂದಾರ ಅಂತ ಹೇಳ್ಬಿಟ್ಟು ಎಲ್ಲರ ಜಂಗ್ ಹಿಡ್ದತ್ತಲ್ಲ ಅದನ್ನ ನೆಕ್ಕದಲ್ಲ ಮತ್ತೆ. ಅರ್ಥ ಆಯ್ತಾ? ಹೌದು, ಕಬ್ಬಿಣಾಂಶ ಅದು ಹೌದಲ್ಲ, ಕಬ್ಬಿಣಲ್ಲ ಹಿಂಗಂತಂದೇಳಿ ಅದು ಬೇರೆ. ಆ, ಇದು ನಮ್ಮ ಆಹಾರ ಆರೋಗ್ಯದಲ್ಲಿ ಡಿಸಾಲ್ವ್ ಆಗಿರ್ತದೆ, ಅದು ನಮ್ಮ ದೇಹಕ್ಕೆ ಅಬ್ಸರ್ವ್ ಆಗೋಂಥದ್ದು ಆ ಒಂದು ಆ, ಕಬ್ಬಿಣಾಂಶ ಈ ಥರದ್ರಲ್ಲಿ ಬೆಲ್ಲದ್ರಲ್ಲಿ ಇರೋದು. ಮತ್ತೆ ಐರನ್ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಅಂತ ಕೊಡ್ತೀವಿ ನಾವು. ಹೆಂಗ ಇದನ್ನ ಕೊಟ್ಟಿದೀವಲ್ಲ ಚೀಪ ಮಾತ್ರನ, ಇದೇ ತರ ವಿಕ್ಸ್ ಮಾತ್ರೆ ಅಂತ ತಗೊಂಡಿದ್ದೀರಾ ನೀವು ಐರನ್ ಟ್ಯಾಬ್ಲೆಟ್ಸ್ ಅದನ್ನ ಕೊಟ್ಟಿದ್ದೀರಾ? ಹಾ, ಅದ್ರಲ್ಲಿ ಏನಿರ್ತತಿ, ಕಬ್ಬಿಣಾಂಶ ಇರ್ತತಿ. ಅದು ಏನಾಗಿರ್ತತಿ, ನಮ್ಮ ದೇಹದ ರಕ್ತವನ್ನು ವೃದ್ಧಿ ಮಾಡ್ಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. ಓಕೆನಾ? ಸೊ ಇದನ್ನೆಲ್ಲ ಮಾಡೋದ್ರಿಂದ ನೀವೇನ್ ಮಾಡ್ಬೋದು, ಈ ಒಂದು ರೋಗನ ಹತೋಟಿಗೆ ಇಡ್ಬೋದು. ಅದ್ರ ಜೊತೆಗೆ ವಿಟಮಿನ್ ಸಿ ರಿಚ್ ಇರೋಂಥ ಫ್ರೂಟ್ಸ್ ಯಾವ ಗೊತ್ತಾ? ವಿಟಮಿನ್ ಸಿ ಅದರಲ್ಲಿ ಇರ್ತತಿ. ನಿಂಬೆಹಣ್ಣು, ಮೋಸಂಬಿ ಹಣ್ಣು, ಕಿತ್ತಳೆ ಹಣ್ಣು, ನೆಲ್ಲಿಕಾಯಿ, ಯಾವ್ದು ಹುಳಿ ಹುಳಿ ಇರ್ತತಲ್ಲ ಅದರಲ್ಲಿ ವಿಟಮಿನ್ ಸಿ ಇರ್ತತಿ. ಆ ವಿಟಮಿನ್ ಸಿ ನಮ್ಮ ದೇಹದಾಗ ನಾವು ತಗೊಂಡಪ್ಪ ಅಂದ್ರೆ ಏನಾಗಿರ್ತತಿ, ಈ ಫ್ಲೋರೈಡ್ ಆ ಥರ ಇನ್ನಿತರ ಫ್ರೀ ರ್ಯಾಡಿಕಲ್ಸ್ ಅಂತ ಇರ್ತಾವ ಅವು. ಅವು ಒಂಟಿ ಆಗಿದ್ನಪ್ಪ ಅಂದ್ರೆ ಭಾಳ ಡ್ಯಾಮೇಜ್ ಮಾಡಿಬಿಡ್ತಾವ. ಅದಕ್ಕೋಸ್ಕರ ನೀವು ಒಂಟಿ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ವಿಟಮಿನ್ ಸಿ ಅದಕ್ಕೆಲ್ಲ ಹೋಗ್ಬಿಟ್ಟು ಅರೆಸ್ಟ್ ಮಾಡ್ತತಿ. ಹಂಗಾದಾಗ ನಮಗೆ ಯಾವುದೇ ಥರದ ಡ್ಯಾಮೇಜ್ ಆಗಲ್ಲ. ಅರ್ಥ ಆಯ್ತಾ? ಫ್ರೀ ರ್ಯಾಡಿಕಲ್ಸ್ನ ಅದು ಬೈಂಡಿಂಗ್ ಮಾಡ್ತತಿ, ಮುಂದೆ ಎಫೆಕ್ಟ್ ಆಗಲ್ದಂಗೆ. ಅದಕ್ಕೋಸ್ಕರ ಇಂಥವೆಲ್ಲ ಆಹಾರ ಪದಾರ್ಥಗಳನ್ನು ನಾವು ತಗೊಳೋದ್ರಿಂದ ನಮ್ಮ ಈ ಒಂದು ಫ್ಲೋರೋಸಿಸ್ನ ತಡೆಗಟ್ಬೋದು. ಅಕಸ್ಮಾತ್ ನೆಕ್ಸ್ಟ್ ಯಾರಾದ್ರೂ ಬಂದ್ರು, ಡಿ ಡಿ ಅವ್ರು ಬಂದ್ರು, ಟಿ ಎಚ್ ಅವ್ರು ಬಂದ್ರು, ಅಥವಾ ನಮ್ಮ ಡಿ ಎಚ್ ಅವ್ರು ಸರ್ ಬಂದ್ರು, ಇನ್ನು ಬೇರೆ ಯಾರು ಬಂದ್ರು ಕೂಡ ನೀವು ಏನಾದ್ರು ಕೇಳಿದ್ನಪ್ಪ ಅಂದ್ರೆ ಏನ್ ಹೇಳ್ತೀರಾ? ಫ್ಲೋರೋಸಿಸ್ ಅಂದ್ರೆ ಆ ಫ್ಲೋರೋಸಿಸ್ ಅಂದ್ರೆ ಏನ್ ಹೇಳ್ತೀರಿ? ಫ್ಲೋರೋಸಿಸ್ ಅಂದ್ರೆ ಹೇಳಿದ್ನಲ್ಲ, ಕುಡಿಯೋ ನೀರಲ್ಲಿ ಫ್ಲೋರೈಡ್ ಅಂಶ ಜಾಸ್ತಿ ಇದ್ನಪ್ಪ ಅಂದ್ರೆ ಹಲ್ಲುಗಳು ಕಂದು ಬಣ್ಣ ಆಗೋದು, ನೆಕ್ಸ್ಟ್ ಮೂಳೆಗಳು ಬಾಗೋದನ್ನ ನಾವು ಫ್ಲೋರೋಸಿಸ್ ಅಂತ ಕರಿತೀವಿ ಅಂತ. ಹಲ್ಲುಗಳು ಯಾಕಪ್ಪ ಕಂದು ಬಣ್ಣದ ಅಂತ ಕೇಳ್ತಾರೆ, ಏನ್ ಹೇಳ್ತಾರೆ ನೀವು? ಕುಡಿಯೋ ನೀರಲ್ಲಿ ಫ್ಲೋರೈಡ್ ಜಾಸ್ತಿ ಇದೆ ಆ ಥರ ಅಂತ ಹೇಳಿ. ಹಾ, ಇದು ಒಂದು ಮಾಹಿತಿ ನಿಮ್ಗೆಲ್ಲ ಇರಲಿ. ಅದೇ ಥರನ ಕುಡಿಲಿಕ್ಕೂ ಮತ್ತು ಅಡಿಗೆ ಬಡಿಸ್ಲಿಕ್ಕೂ ಆ ಫಿಲ್ಟರ್ ನೀರನ್ನ ಉಪಯೋಗಿಸ್ರಿ. ಓಕೆ, ಇಷ್ಟು ಹೇಳಿ ನಮ್ಮ ಒಂದು ಈ ಸವಿಸ್ತಾರವಾಗಿ ನೀವೆಲ್ಲ ಕುಂತು ಇಷ್ಟು ಶಾಂತಚಿತ್ತದಿಂದ ನಮ್ಮ ನಾವು ಹೇಳಿದ್ನೆಲ್ಲ ಕೇಳಿಸ್ಕೊಂಡು ಅದೇ ಥರನ ಪಾಲನೆ ಮಾಡ್ತೀರಿ ಅಂತ ನೀವು ಹೇಳಿ.
ಎರಡು ಎ ಮೀಸಲಾತಿಗೆ ಆಗ್ರಹಿಸಿ ಲಿಂಗಾಯತ್ ಪಂಚಮಶಾಲಿ ಸಮುದಾಯದ ಹೋರಾಟ ಮಂಗಳವಾರ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಬೆಳಗಾವಿಯ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಈ ವೇಳೆ ಪೊಲೀಸರು ಪ್ರತಿಭಟನಾಕಾರರನ್ನು ನಿಯಂತ್ರಿಸಲು ಲಾಠಿ ಚಾರ್ಜ್ ನಡೆಸಿದರು. ವಿಧಾನಮಂಡಲ ಚಳಿಗಾಲದ ಅಧಿವೇಶನ ನಡೆಯುತ್ತಿರುವ ಸುವರ್ಣ ವಿಧಾನಸೌಧದ ಸುತ್ತ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿದರು. ಪ್ರತಿಭಟನಾಕಾರರು ಬ್ಯಾರಿಕೇಡ್ಗಳನ್ನು ತಳ್ಳಿ ಸುವರ್ಣಸೌಧಕ್ಕೆ ನುಗ್ಗಲು ಯತ್ನಿಸಿದರು. ಇದರಿಂದ ಸುವರ್ಣಸೌಧದ ಮುಂಭಾಗ ಭಾರೀ ಹೈಡ್ರಾಮಾ ಸೃಷ್ಟಿಯಾಗಿದ್ದು, ಪೊಲೀಸರಿಗೆ ಹಾಗೂ ಪ್ರತಿಭಟನಾಕಾರರಿಗೆ ಗಾಯಗಳಾಗಿದ್ದು ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಬಸವಜಯ ಮೃತ್ಯುಂಜಯ ಸ್ವಾಮಿ ನೇತೃತ್ವದಲ್ಲಿ ಪಂಚಮಸಾಲಿ ಸಮಾಜ ಎರಡು ಎ ಮೀಸಲಾತಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸುತ್ತಿದ್ದು, ಇಂದು ಟ್ರ್ಯಾಕ್ಟರ್ ರ್ಯಾಲಿಯ ಮೂಲಕ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಈ ವೇಳೆ ಪೊಲೀಸರು ಮತ್ತು ಪಂಚಮಸಾಲಿ ಸಮಾಜದವರ ನಡುವೆ ತಳ್ಳಾಟ ನೂಕಾಟ ನಡೆದಿದೆ.
Ladies ladies.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.